ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕೆ ಎಸ್ ಆರ್ ಟಿ ಸಿಯಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಹುದ್ದೆಗಳ ಅರ್ಜಿ ಕರೆದಿದ್ದರು. ಇವಾಗ ಈ ಹುದ್ದೆಗಳಿಗೆ ಡ್ರೈವರ್ ಕಮ್ ಕಂಡಕ್ಟರ್ ಹುದ್ದೆಗಳದ್ದು ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ. ಅದು ಯಾವ ಹಾಲ್ ಟಿಕೆಟ್ ಆಗಿದೆ ಮತ್ತು ಆ ಟೆಸ್ಟ್ ಯಾವಾಗಿದೆ, ಎಲ್ಲೆಲ್ಲಿ ಎಷ್ಟು ಟೆಸ್ಟ್ ಇವೆ ಮತ್ತು ಎಷ್ಟು ಜನರಿಗೆ ಬಿಟ್ಟಿದ್ದಾರೆ, ಇವಾಗ ಅದು ಡೇಟ್ ಯಾವಾಗಿಂದ ಆರಂಭವಾಗಿದೆ ಮತ್ತು ಡೇಟ್ ಯಾವಾಗ ಕ್ಲೋಸ್ ಆಗುತ್ತೆ, ಎಲ್ಲೆಲ್ಲಿದೆ ಅಂತ ಇದ್ರ ಬಗ್ಗೆ ಮಾಹಿತಿ ನೋಡೋಣ. ಪ್ರಸ್ತುತ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇರ ನೇರ ನೇಮಕಾತಿಗಾಗಿ ಮಾತ್ರ ಚಾಲನೆ ಕರ್ನಾಟಕ ಸರ್ಕಾರದ ಡ್ರೈವರ್ ಕಮ್ ಕಂಡಕ್ಟರ್ ಇರ್ತಕ್ಕಂಥ ಹುದ್ದೆಗಳದ್ದು ಪರಿಶೀಲನೆಗೆ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ. ಟೆಸ್ಟಿಂಗು ಇವಾಗ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತರಲ್ಲಿ ಅರ್ಜಿ ಹಾಕಿದ್ದು, ಇವಾಗ ಇಪ್ಪತ್ತು ಇಪ್ಪತ್ತರಲ್ಲಿ ಬಂದಂಥ ಒಂದು ಮಾಹಿತಿ ಆಗಿದೆ ಇದು. ಇವಾಗ ಅವರು ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ. ಸುಮಾರು ಎಷ್ಟೋ ಜನ ಇನ್ನೂ ಹಾಲ್ ಟಿಕೆಟ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಕೆಲವರಿಗೆ ಬಂದಿವೆ, ಕೆಲವರಿಗೆ ಬಂದಿಲ್ಲ. ಹಾಗೂ ಯಾರ್ಯಾರು ಬಂದಿದೆ ಅದು ಒಂದು ಪಿ ಡಿ ಎಫ್ ಲಿಸ್ಟ್ ಬಿಟ್ಟಿದ್ದಾರೆ. ಆ ಲಿಸ್ಟಲ್ಲಿ ಯಾರ್ಯಾರ ಹೆಸರಿದೆ ಅವ್ರು ಮಾತ್ರ ಇಂಟರ್ವ್ಯೂಗೆ ಹೋಗಬೇಕಾಗಿದೆ, ಟೆಸ್ಟ್ಗೆ ಹೋಗಬೇಕಾಗಿದೆ. ಎಷ್ಟು ಜನ ಬಿಟ್ಟಿದ್ದಾರೆ ಮತ್ತು ಅದರ ಟೆಸ್ಟಿಂಗ್ ಡೇಟ್ ಯಾವಾಗ ಆರಂಭವಾಗಿದೆ ಮತ್ತು ಇನ್ನು ಯಾವಾಗ ಡೇಟ್ ಲಾಸ್ಟ್ ಆಗುತ್ತೆ ಮತ್ತು ಮುಂದೆ ನೆಕ್ಸ್ಟ್ ಯಾವಾಗ ಬಿಡ್ಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರೇತರ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ಇವಾಗ ನಮ್ಮ ಕಂಪ್ಯೂಟರ್ ಸ್ಕೀಮಲ್ಲಿ ಹೋಗೋಣ. ಇದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ K S R T C main website ಆಗಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಂದರೆ K S R T C main website ಆಗಿದೆ. ಇಲ್ಲಿ ಇದು Website Link ಆಗಿದೆ, K S R T C jobs Karnataka dot G O dot in ಇದು Website ಆಗಿದೆ. ಇಲ್ಲಿ ಚಾಲಕ ಕಮ್ ನಿರ್ವಾಹಕ ದರ್ಜೆ ಮೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಾಲಕ ಕಮ್ ನಿರ್ವಾಹಕ ಜಾಹೀರಾತು ಸಂಖ್ಯೆ ಕೊಟ್ಟಿದ್ದಾರೆ ಒಂದು ಎರಡು ಸಾವಿರದ ಇಪ್ಪತ್ತು, ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ನೇಮಕಾತಿ ಸಾರಿ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತರ ನೇಮಕಾತಿ ಕುರಿತಂತೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಅವರು ಹಲ ಸುಮಾರು ಒಂಬತ್ತು ಲಿಂಕ್ ಕೊಟ್ಟಿದ್ದಾರೆ. ತಾಂತ್ರಿಕ ಸಹಾಯಕ ಹುದ್ದೆ ಹೆಚ್ಚುವರಿ ಆಯ್ಕೆ ಪಟ್ಟಿ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ ಮೊದಲನೇದು. ಆಮೇಲೆ ತಾಂತ್ರಿಕ ಸಹಾಯಕ ಹುದ್ದೆಗಳ ಹೆಚ್ಚುವರಿ ಆಯ್ಕೆ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಪ್ರಶ್ನೆ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ರೋಸ್ಟರ್ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ call letter for driver cum conductor ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ಕರೆಪತ್ರ ಅಂತ ಕೊಟ್ಟಿದ್ದಾರೆ. ಅದು ಏನು ಬಂದಿದೆ ನೋಡೋಣ. ಆಮೇಲೆ ಅಕಸ್ಮಾತ್ ನೀವು ಅರ್ಜಿಯನ್ನು ಅರ್ಜಿ ಅರ್ಜಿ ಸಲ್ಲಿಸಿದ ಅರ್ಜಿಯನ್ನು ಅರ್ಜಿ ಮಿಸ್ ಆಗಿ ಕ ಕಳ್ಕೊಂಡಿದ್ರೆ ಮಿಸ್ ಆಗಿದ್ದರೆ ಇಲ್ಲಿ ಮತ್ತೊಮ್ಮೆ ಹೊಳ್ಳಿ ನೀವು ಅದೇ ಅರ್ಜಿಯನ್ನು ಪ್ರಿಂಟ್ ಪ್ರಿಂಟೌಟ್ ತಗೋಬೇಕಾಗಿದೆ. ಅಲ್ಲಿ ಅರ್ಜಿ ಮರುಮುದ್ರಣ ಅಂತ ಕೊಟ್ಟಿದ್ದಾರೆ. ಆಮೇಲೆ ಏಳನೇ ಪಾಯಿಂಟ್ ಬಂತು ದಿನಾಂಕವಾರ ದಾಖಲಾತಿ ಪರಿಶೀಲನೆಗೆ ನಿಗದಿತ ಅಭ್ಯರ್ಥಿಗಳ ವಿವರ. ಇಲ್ಲಿ ದಿನಾಂಕದಿಂದ ಕೊಟ್ಟಿದ್ದಾರೆ, ಯಾವ್ಯಾವ ದಿನಾಂಕದಿಂದ ಯಾವ್ಯಾವ ಅಭ್ಯರ್ಥಿಗಳಿಗೆ ಕೊಟ್ಟಿದ್ದೆ ಪರಿಶೀಲನೆಗೆ ಕೊಟ್ಟಿದ್ದಾರೆ ಅಂದರೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪರಿಶೀಲನೆಗೆ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ದಿನಾಂಕವಾರು ದಾಖಲಾತಿಗೆ ಪರಿಶೀಲನೆಗೆ ನಿಗದಿತ ಅಭ್ಯರ್ಥಿಗಳ ವಿವರ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಗಿತ್ತು. ಆಮೇಲೆ ದಿನಾಂಕವಾರು ದಾಖಲಾತಿ ಪರಿಶೀಲನೆಗೆ ನಿಗದಿತ ಅಭ್ಯರ್ಥಿ ವಿವರ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿತ್ತು. ಆಮೇಲೆ ದಿನಾಂಕ ಲಾಸ್ಟ್ ಟೈಮ್ ಬಂದ್ಬಿಟ್ಟು ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿತ್ತು. ಇಲ್ಲಿ ಪ್ರಸ್ತುತ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇಮಕಾತಿ ನೇಮಕಾತಿಗೆ ಮಾತ್ರ ಚಾಲನೆ ನೀಡಿದ್ದು, ಚಾಲಕ ಹುದ್ದೆಗಳ ನೇಮಕಾತಿ ಚಾಲನೆ ನೀಡಿದ್ದು ಅಂತ ಇಲ್ಲಿ ಕೆಳಗೆ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇಮಕಾತಿಯ ದಾಖಲಾತಿಯ ಪರಿಶೀಲನೆಗೆ ಕಾಲಕಾಲಕ್ಕೆ ದಿನಾಂಕವಾರು ಅಭ್ಯರ್ಥಿ ಪಟ್ಟಿಯನ್ನು ತಯಾರಿಸಿ Website ಮೂಲಕ ಪ್ರಕಟಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ದು ಏನಾದರೂ ಹಾಲ್ ಟಿಕೆಟ್ ಡೌನ್ಲೋಡ್ ಆಗುವಲ್ಲಿ ಅಪ್ಲಿಕೇಶನ್ ನಂಬರ್ ಏನಾದರೂ ತೊಂದರೆ ಇದ್ದರೆ ಇಲ್ಲಿ ಕೆಳಗಡೆ ಅವರು ಫೋನ್ ನಂಬರ್ ಕೊಟ್ಟಿದ್ದಾರೆ. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಅದು ಕಚೇರಿ ಟೈಮಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಮೂರು ನಂಬರ್ ಕೊಟ್ಟಿದ್ದಾರೆ, ಒಂದು ಲ್ಯಾಂಡ್ಲೈನು, ಎರಡು ಮೊಬೈಲ್ ನಂಬರ್ ಇವೆ. ಈ ನಂಬರ್ಗೆ ತಾವು ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ನಾವು ಒಂದೊಂದು ವಿಷಯ ನೋಡ್ಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ತಾಂತ್ರಿಕ ಸಹಾಯಕ ಹುದ್ದೆಯ ಹೆಚ್ಚುವರಿ ಆಯ್ಕೆ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಈ ಲಿಂಕ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಪಿ ಡಿ ಎಫ್ ಕೊಟ್ಟಿದ್ದಾರೆ. ಅದು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಪ್ರಕಟವಾಗಿದೆ, ಹಳೆಯದಾಗಿದ್ದು. ಇಲ್ಲಿ ತಾಂತ್ರಿಕ ಸಹಾಯಕ ಹುದ್ದೆಯ ಹುದ್ದೆಯ ಹೆಚ್ಚುವರಿ ಆಯ್ಕೆ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉಲ್ಲೇಖ ಸಂಖ್ಯೆ ಒಂದು, ತಾಂತ್ರಿಕ ಸಹಾಯಕ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಉಲ್ಲೇಖ ಎರಡರಂತೆ ನಿಗಮದ ಅನ್ವಯ Website ಮೂಲಕ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ಪ್ರಸ್ತುತ ತಾಂತ್ರಿಕ ಸಹಾಯಕ ಹುದ್ದೆಗಳ ಬಗ್ಗೆ ವರದಿ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಅಂತ ಕೊಟ್ಟಿದ್ದಾರೆ. ಇದು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಇದು ಮುಗಿದೋಗಿದೆ. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು ಇಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೊಟ್ಟಿದ್ದಾರೆ. ಇದು ಡೇಟು ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ಇಲ್ಲಿ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇಮಕಾತಿ ಕುರಿತು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಜಾಹೀರಾತು ಸಂಖ್ಯೆ ಒಂದು ಎರಡು ಸಾವಿರದ ಇಪ್ಪತ್ತಾಗಿರುತ್ತದೆ. ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತರ ಅನ್ವಯ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇರ ನೇಮಕಾತಿಗಾಗಿ ಹೊರಡಿಸಲಾದ ಅಧಿಸೂಚನೆಯಲ್ಲಿನ ಹುದ್ದೆಗಳ ಸಂಖ್ಯೆಯನ್ನು ಸರ್ಕಾರದ ಆದೇಶದಂತೆ ಎರಡು ಸಾವಿರ ಎರಡು ಸಾವಿರಕ್ಕೆ ಸೀಮಿತಗೊಳಿಸಿ ಭರ್ತಿ ಮಾಡಿಕೊಳ್ಳುವ ಕ್ರಮ ವಹಿಸಲಾಗಿತ್ತು. ಆದ್ದರಿಂದ ಅದರಂತೆ ಅಧಿಸೂಚನೆ ಸಂದರ್ಭದಲ್ಲಿ ಚಾಲ್ತಿಯಲ್ಲಿದ್ದ ಮೀಸಲಾತಿ ನಿಯಮಗಳನ್ನು ನಿಯಮಗಳನ್ವಯ ವರ್ಗವಾರು ಹುದ್ದೆಗಳ ಸಂಖ್ಯೆಯನ್ನು ಪರಿಷ್ಕರಿಸಿ ನಿಗದಿತ ಅಧಿಕೃತ Website ಮೂಲಕ ಪ್ರಕಟಿಸಲಾಗಿದೆ ಕೊಟ್ಟಿದ್ದಾರೆ. ಮುಂದುವರೆದ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಾಖಲಾತಿಗೆ ಅದರ ದೇಹದಾರ್ಢ್ಯ ಪರಿಶೀಲನೆಗೆ ನಡೆಸಲು ನಿರ್ಧರಿಸಲಾಗಿದೆ. ಈ ಸಂಬಂಧ ಅಭ್ಯರ್ಥಿಗಳು ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿಗಮದ Website ಮೂಲಕ K S R T C jobs Karnataka dot G dot ಇನ್ನರಲ್ಲಿ ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ನಿಗದಿತ ದಿನಾಂಕಕ್ಕೆ ಹಾಜರಾಗಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ವಿಶೇಷ ಸೂಚನೆ ಕೊಟ್ಟಿದ್ದಾರೆ, ಅದನ್ನು ಓದಿಕೊಳ್ಳಿ. ಆಮೇಲೆ ಇಲ್ಲಿ ರೋಸ್ಟರ್ ಮಾಹಿತಿ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಇದು ರೋಸ್ಟರ್ ಮಾಹಿತಿಯಾಗಿರುತ್ತದೆ. ಇಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳುವ ಮಾಡಿಕೊಳ್ಳುವ ಉಲ್ಲೇಖ ಸಂಖ್ಯೆ ಒಂದರ ಅನ್ವಯ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳಿಗೆ ಹೊರಡಿಸಲಾಗಿದ್ದ ಜಾಹೀರಾತದ ಅನ್ವಯ ಉಲ್ಲೇಖ ಸಂಖ್ಯೆ ಎರಡು ಸರ್ಕಾರದ ಪತ್ರದಲ್ಲಿ ಎರಡು ಸಾವಿರ ಚಾಲಕ ಕಮ್ ನಿರ್ವಾಹಕ ಭರ್ತಿ ಮಾಡಲು ಅನುಮತಿ ನೀಡಲಾಗಿತ್ತು. ಈ ಕುರಿತಂತೆ ಮೂರು ನಿರ್ದೇಶಕ ಮಂಡಳಿಯ ಅನುಮೋದನೆ ನೀಡಿದ್ದು, ಅದರಂತೆ ರೋಸ್ಟರ್ ಕಾರ್ಯಾಚರಣೆ ಮಾಡಿ ವರ್ಗವಾರು ನಿಗದಿಪಡಿಸಿರುವ ಒಂದು ಪಟ್ಟಿ ಇದೆ. ಇಲ್ಲಿ ಸಾಮಾನ್ಯದವರಿಗೆ ಎರಡು ನೂರ ನಲವತ್ತು ನಾಲ್ಕುನೂರ ಮೂವತ್ತೈದು ಇವೆ, ಮಹಿಳೆಯರಿಗೆ ಅರವತ್ತೊಂದು, ಗ್ರಾಮೀಣ ಅರವತ್ತೊಂದು, ಆಮೇಲೆ ಮಾಜಿ ಸೈನಿಕ ಎರಡು ನೂರು, ಆಮೇಲೆ ಕ ಕನ್ನಡ ಮಾಧ್ಯಮ ಇದು ಟೋಟಲಾಗಿ ಎರಡು ಸಾವಿರ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದು ರೋಸ್ಟರ್ ಮಾಹಿತಿ ಆಗಿರುತ್ತದೆ. ಇನ್ನು ಕಾಲ್ ಲೆಟರ್ ಡೌನ್ಲೋಡ್ ಮಾಡ್ಕೊಂಡು ಮಾಡ್ಕೊ ಮಾಹಿತಿ ಕೊಟ್ಟಿದ್ದಾರೆ. ಇದು ಸುಮಾರು ನಲವತ್ತ್ಮೂರು ಪೇಜ್ ಪಿ ಡಿ ಎಫ್ ಇದೆ. ಇಲ್ಲಿ ಜಾಹೀರಾತು ಸಂಖ್ಯೆ ಕೊಟ್ಟಿದ್ದಾರೆ ಒಂದು ಎರಡು ಸಾವಿರದ ಇಪ್ಪತ್ತರ ಅನ್ವಯ ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ದಾಖಲಾತಿ ಪರಿಶೀಲನೆ, ಎಸ್ ಎಮ್ ಎಸ್ ಕಳಿಸಿರುವ ಕರೆ ಪತ್ರ ಡೌನ್ಲೋಡ್ ಮಾಡಿಕೊಳ್ಳುವ ಅವಕಾಶ ನೀಡಿರುವ ದಿನಾಂಕವಾರು ಅಭ್ಯರ್ಥಿಗಳು ವಿವರ ಕೊಟ್ಟಿದ್ದಾರೆ. ತಮಗೆ ಇವಾಗ ಆಲ್ರೆಡಿ ಡ್ರೈವರ್ ಮತ್ತು ಕಂಡಕ್ಟರ್ ಪೋಸ್ಟ್ ಅರ್ಜಿ ಸಲ್ಲಿಸಿದವರಿಗೆ ತಮ್ಮ ಮೊಬೈಲ್ಗೆ ಎಸ್ ಎಮ್ ಎಸ್ ಬಂದಿದೆ ಅಂತ ಕೊಟ್ಟಿದ್ದಾರೆ. ಎಸ್ ಎಮ್ ಎಸ್ ಬಂದವರ ಲಿಸ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಸುಮಾರು ಇದು ನಲವತ್ತೈದು ನಲವತ್ತ್ಮೂರು ಪೇಜ್ ಮೂರು ನಲವತ್ತ್ಮೂರು ಪೇಜ್ ಪಿ ಡಿ ಎಫ್ ಇದೆ. ಇದರಲ್ಲಿ ಅವರ ಹೆಸರು ಮತ್ತು ಅವರ ಅರ್ಜಿ ಸಂಖ್ಯೆ, ತಂದೆ ಹೆಸರು, ಪರಿಶೀಲನೆ ದಿನಾಂಕ ಮತ್ತು ಸಮಯ ಕೊಟ್ಟಿದ್ದಾರೆ. ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆ ಅಂತ ನೀವು ಚೆಕ್ ಮಾಡಿ ನೋಡ್ಕೋಬೋದು. ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ TELIGRAM ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ನೋಡ್ಕೋಬೋದು. ಅಥವಾ ನೀವು ಬಂದಿದ್ದರೆ ಗೊತ್ತಿದ್ದರೆ ನೇರವಾಗಿ ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಅದನ್ನು ತೋರಿಸ್ತೀನಿ ಆಮೇಲೆ ಯಾವ ರೀತಿ ಇದೆ ಅಂತ. ಇಲ್ಲಿ ಸುಮಾರು ಹೆಸರು ಕೊಟ್ಟಿದ್ದಾರೆ. ಇದು ಮೊದಲನೇದಾಗಿ ಪರಿಶೀಲನೆ ದಿನಾಂಕ ಹದಿನೈದು ಐದು, ಇದು ಡೇಟ್ ಮುಗಿದು ಹೋಗಿದೆ ನಿನ್ನೆ ತಾನೇ. ಆಮೇಲೆ ಇಲ್ಲಿ ಸೆಕೆಂಡ್ ಪೇಜಲ್ಲಿ ಕೊಟ್ಟಿದ್ದಾರೆ ಹದಿನಾರನೇ ತಾರೀಕದ್ದು. ಅಂದರೆ ನಾವು ವಿಡಿಯೋ ಮಾಡ್ತಾರೆ ಹದಿನಾರು ತಾರೀಕು ಇವತ್ತಿನಿಂದ. ಈಗ ನೋಡಿ ಇಲ್ಲಿಂದ ಕೊಟ್ಟಿದ್ದಾರೆ ಒಂದು ಅಂತ. ಇದು ಹದಿನಾರನೇ ತಾರೀಕಿಂದ ಏನಾದ್ರು ಇವತ್ತಿನಿಂದ ಪರಿಶೀಲನೆ ಆಗಿದ್ದು, ನಾಳೆ ಹದಿನೇಳನೇ ತಾರೀಕು ಕೊಟ್ಟಿದ್ದಾರೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ರೀತಿ ಇಪ್ಪತ್ತೈದರವರೆಗೆ ಪರಿಶೀಲನೆ ನಡೀತವೆ. ಸುಮಾರು ಸಾವಿರಾರು ಜನ ಇದು ಪ ಹೆಸರು ಇದರಲ್ಲಿ. ಇಲ್ಲಿ ಅವರ ಅಪ್ಲಿಕೇಶನ್ ನಂಬರ್ ಇದೆ, ಇಲ್ಲಿ ಹೆಸರಿದೆ, ಆಮೇಲೆ ತಂದೆ ಹೆಸರು, ಇಲ್ಲಿ ಅವರ ಡೇಟು ಮತ್ತು ಟೈಮಿಂಗ್ ಕೊಟ್ಟಿದ್ದಾರೆ, ಯಾವಾಗ ಸಂದರ್ಶನಕ್ಕೆ ಹೋಗ್ಬೇಕಂತ ಡೇಟ್ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಒಂದು ಸಾರಿ ನೀವು ಸರಿಯಾಗಿ ನೋಡ್ಕೊಂಡು ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಂಡು ನೇರವಾಗಿ ತಾವು ಸಂದರ್ಶನಕ್ಕೆ ಹೋಗ್ಬೋದು, ಟೆಸ್ಟಿಗೆ ಹೋಗ್ಬೋದು, ಡ್ರೈವಿಂಗ್ ಟೆಸ್ಟಿಗೆ. ಅದು ಎಲ್ಲಿ ಕೊಟ್ಟಿದ್ದಾರೆ ಹಾಲ್ ಟಿಕೆಟ್ ಬಂದಿರುತ್ತೆ, ನೋಡ್ಕೊಂಡಲ್ಲಿ ಹೋಗ್ಬೋದಾಗಿದೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇದು ಸುಮಾರು ನಲವತ್ತ್ಮೂರು page P D P D F ಇದೆ. ಇದನ್ನು ಲಿಂಕಲ್ಲಿ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ತಾವು ಹೋಗ್ಬೋದು. ಇನ್ನು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದು ಹೇಗಿದೆ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಕರೆಪತ್ರ ಮುದ್ರಣ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದು ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರೆ, ಡೇಟ್ ಆಫ್ ಬರ್ತ್ ಕೊಟ್ಟಿದ್ದಾರೆ. ನಿಮ್ಮ application number date of birth ಹಾಕಿ ಇಲ್ಲಿ ಡೌನ್ಲೋಡ್ ಅಂತ ಕೊಟ್ಟರೆ ನೇರವಾಗಿ ನಿಮ್ಮ ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. ಅದನ್ನು ಪ್ರಿಂಟ್ಔಟ್ ತಗೋಬೇಕಾಗುತ್ತೆ. ಅದರಲ್ಲಿ ಹಾಲ್ ಟಿಕೆಟಲ್ಲಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನು ಬೇಕು, ಏನೇನು ತರಬೇಕು, ನೀವು ಅರ್ಜಿ ಸಲ್ಲಿಸುವಾಗ ಯಾವ ಡಾಕ್ಯುಮೆಂಟ್ ಹಾಕಿದ್ದೀರಾ ಅದೇ ಡಾಕ್ಯುಮೆಂಟು ಎರಡು ಸೆಟ್ ಜೆರಾಕ್ಸ್ ಬೇಕಂತ ಕೊಟ್ಟಿದ್ದಾರೆ. ಅವೆಲ್ಲ ಜೆರಾಕ್ಸು ತಗೊಂಡು ಆಮೇಲೆ ನೀವು ಅಪ್ಲಿಕೇಶನ್ ಫೀಸ್ ಕಟ್ಟಿದಿರಲ್ಲ ಪೋಸ್ಟ್ ಆಫೀಸ್ ಚಾನಲ್ಲು, ಅದು ಕಂಪಲ್ಸರಿ ಬೇಕಂತ ಕೊಟ್ಟಿದ್ದಾರೆ. ಆ ಚಾನಲ್ಲು ಅರ್ಜಿ ಫಾರ್ಮು ಮತ್ತು ಎಲ್ಲ ಡಾಕ್ಯುಮೆಂಟನ್ನು ಎರಡು ಸೆಟ್ ಜೆರಾಕ್ಸ್ ತೊಗೊಂಡು ಅಟೆಸ್ಟೆಡ್ ಮಾಡ್ಕೊಂಡು ತಾವು ನೇರವಾಗಿ ಅಲ್ಲಿ ಟೆಸ್ಟಿಗೆ ಹೋಗ್ಬೋದು. ಇದು ಹಾಲ್ ಟಿಕೆಟ್ ನಮ್ಮ ಹತ್ರ ಯಾವುದೇ ನಂಬರ್ ಇಲ್ಲ, ನಂಬರ್ ಇದ್ದರೆ ತೋರಿಸ್ತಿದ್ದೆ. ಇಲ್ಲಿ application number date of birth ಹಾಕಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇದು ಲಿಂಕನ್ನು ಕೂಡ ಶೇರ್ ಮಾಡಿರ್ತೀನಿ, ತಾವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಇನ್ನು ಅಕಸ್ಮಾತ್ ನೀವು ಅರ್ಜಿಯನ್ನು ಕಳ್ಕೊಂಡಿದ್ರೆ, ನೀವು ಅರ್ಜಿ ಹಾಕಿದ್ರೆ ಎಷ್ಟು ಎರಡು ಮೂರು ವರ್ಷ ಆಗಿದೆ, ಇವಾಗ ಅರ್ಜಿ ಹಾಕಿದ್ದೆ ಅದು ಹಾಕಿದ ಅರ್ಜಿ ಕಳ್ಕೊಂಡಿದ್ರೆ ಅದನ್ನು ಮತ್ತೊಳ್ಳೆ ರೀಪ್ರಿಂಟ್ ತಗೋಬೋದು. ಅದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಅರ್ಜಿ ಪರಿಶೀಲಿಸಬೇಕಾದ ಅಭ್ಯರ್ಥಿಯ ಅರ್ಜಿ ಮುದ್ರಣ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅಪ್ಲಿಕೇಶನ್ ನಂಬರ್ ಆದರೂ ಕಂಪಲ್ಸರಿ ಬೇಕಾಗುತ್ತೆ. ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದಿರುತ್ತೆ ಅಥವಾ ಇಮೇಲ್ಗೆ ಬಂದಿರುತ್ತೆ, ಅದು ಅಪ್ಲಿಕೇಶನ್ ನಂಬರ್ ಬೇಕಾಗುತ್ತೆ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ ಇಲ್ಲಿ ನೇರವಾಗಿ ಸರ್ಚ್ ಮಾಡಿ ನೀವು ಅಪ್ಲಿಕೇಶನ್ ಕೂಡ ಪ್ರಿಂಟ್ಔಟ್ ತಗೋಬೇಕಾಗಿದೆ. ಇವು ಅಪ್ಲಿಕೇಶನ್ ಫಾರ್ಮ್ ಪ್ರಿಂಟ್ಔಟ್ ಸಿಗುತ್ತೆ ಮತ್ತು ಹಾಲ್ ಟಿಕೆಟ್ ಸಿಗುತ್ತೆ. ಸರಿಯಾಗಿ ನೋಡ್ಕೊಂಡು ನೀವು ಯಾವುದಾದ್ರೂ ಡಾಕ್ಯುಮೆಂಟ್ ಕಳೆದಿದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಫೋನ್ ನಂಬರ್ ಆದರೂ ಇರಬೇಕು ಅಥವಾ ಇಮೇಲ್ I ಡಿಗೆ ಬಂದಿರುತ್ತೆ, ಅದನ್ನು ಹಾಕಿದ್ದು ಪ್ರಿಂಟ್ ಆದರೂ ಇರಬೇಕು, ಅದು ನಂಬರ್ ಮಾತ್ರ ಇರಬೇಕಾಗತ್ತೆ. ನಂಬರ್ ಮುಖಾಂತರ ತಾವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದಾಗಿದೆ. ಇದಿಷ್ಟು ಆಫೀಸಿಗೆ ಅಂತ ಇನ್ಫಾರ್ಮೇಷನ್ ಆಗಿದೆ ಕೆ ಎಸ್ ಆರ್ ಟಿ ಸಿದು. ಮತ್ತು ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕು ನಂತರ ಮತ್ತೆ ಏನಾದರೂ ಹೊಸ ಅಪ್ಡೇಟ್ ಬಂದರೆ ಮತ್ತೆ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.